ಯಾರು ಯಾರು ಯಾರು? ಹಾಂ, ಬಂದ್ರಲ್ಲ, ಇದು ಕಣ್ಣುದಾನಕ್ಕೆ.
ಕಣ್ಣಿನ ದಾನದ್ದು.
ಅಷ್ಟೇ.
ಡಾಕ್ಟರ್ ಶೈಲಜಾ ಅಂತ, MNV Eye Donors Association president ಹಾಗೂ ನಾರಾಯಣ ನೇತ್ರಾಲಯದ I donors activist. ಇವತ್ತಿನ ದಿನ ನಾವು ಈ ತಾರೆ, ಇಷ್ಟು ವರ್ಷ ನಮ್ಮ ಕನ್ನಡ ರಂಗದಲ್ಲಿ ಮಿನುಗಿದಂತಹ ಈ ತಾರೆಯು ಇನ್ನೂ ಜಾಸ್ತಿ ದಿನ ಇಲ್ಲಿ ಬೆಳಕಾಗಿ ಉಳಿಯಲಿ ಎಂದು ಅವರು ಕಣ್ಣುಗಳನ್ನು ಅವರ ಕುಟುಂಬದವರು ಗೌತಮ್ ಸರ್ ಮತ್ತೆ ಅವರ ಅಕ್ಕ ಇಬ್ಬರು ಕೂಡ ಇವತ್ತು ದಾನ ಮಾಡಿದ್ದಾರೆ. ಇದಕ್ಕೆ ನಾವು ನಾರಾಯಣ ನೇತ್ರಾಲಯದ ಪರವಾಗಿ ಹಾಗೂ MNV Eye Donors Association ಪರವಾಗಿ ಚಿರಋಣಿಯಾಗಿದ್ದೇವೆ. ಈ ಕಣ್ಣು ದಾನ ಯಾಕೆ ನಡಿಬೇಕು?
ಮೇಡಮ್, ಇವರು ಮುಂಚೆ ಏನಾದ್ರು ಹೇಳ್ಕೊಂಡಿದ್ರೆ ಹೇಗೆ ನಾವು ಕಣ್ಣು?
ಇಲ್ಲ, ಮೊದಲು ಒಂದು ಸರಿ ನನಗೆ ಮೇಡಮ್ ಪರ್ಸನಲ್ ಆಗಿ ಒಂದ್ ಕಡೆ ಸಿಕ್ಕಿದ್ರು. ಅವಾಗ ಈ ವಿಚಾರ ಮಾತಾಡಿದಾಗ ಓ ಹೌದು ನಾನು ಅಂತ ಹೇಳಿದ್ರು. ಬಟ್ ಅದು ಯಾವುದೇ ರೆಕಾರ್ಡ್ ಆಗಿಲ್ಲ. ಆದರೆ ಈ ಕಣ್ಣುದಾನ ಯಾಕೆ ಇಷ್ಟೊಂದು ಅವಶ್ಯಕತೆ ನಮಗೆ? ನೀವೇ ಹೇಳಿ, ಕಣ್ಣುದಾನ ಮಾಡ್ಬೇಕಾ ಬೇಡ್ವಾ? ಮಾಡ್ಬೇಕಾ ಬೇಡ್ವಾ? ಮಾಡ್ಬೇಕು. ಯಾಕೆ ಅಂದ್ರೆ ಇವತ್ತಿನ ದಿನ ನಮ್ಮ ಭಾರತ ದೇಶದಲ್ಲಿ ತುಂಬಾ ಜನ ಹುಟ್ಟುಕುರುಡರಿದ್ದಾರೆ, ಮಿಲಿಯನ್ಸ್ ಆಫ್ ಟುಗೆದರ್ ಹುಟ್ಟುಕುರುಡರಿದ್ದಾರೆ. ಈ ಹುಟ್ಟು ಕುರುಡರು ಅಂದ್ರೆ ಏನು? ಈ ಕಾರ್ನಿಯಾ ಏನಿದೆ ನೋಡಿ, ಕಪ್ಪು ಗುಡ್ಡೆ, ಈ ಕಪ್ಪು ಗುಡ್ಡೆ ಇಲ್ಲದೆ ಇರೋದು ಅವ್ರಿಗೆ. ಈ ಕಪ್ಪು ಗುಡ್ಡೆ ಇಲ್ಲದೆ ಇರೋದ್ರಿಂದ ಏನಾಗತ್ತೆ ಅಂದ್ರೆ ಕಣ್ಣು ಕಾಣಿಸಲ್ಲ, ಅವರು ಹುಟ್ಟು ಕುರುಡರಾಗ್ತಾರೆ. ಈ ಹುಟ್ಟು ಕುರುಡರಿಗೆ ನಾವು ಈ ಕಾರ್ನಿಯಾ ಒಂದೇ ಇದಕ್ಕೆ ರೀಪ್ಲೇಸ್ ಮಾಡಕ್ ಸಾಧ್ಯ. ಬೇರೆ ಯಾವುದರಿಂದನೂ ಕೂಡ ನಾವು ಈ ಕಾರ್ನಿಯಾವನ್ನ ಹಾಕಕ್ಕಾಗಲ್ಲ. ಇದುವರೆಗೂ ಕೂಡ ಆರ್ಟಿಫಿಷಿಯಲ್ ಕಾರ್ನಿಯಾ ಬರತ್ತೆ ಅಂತ ಏನೋ ಒಂದು ಎರಡು ಎಕ್ಸ್ಪೆರಿಮೆಂಟ್ ಮಾಡ್ತಾ ಇದ್ದಾರೆ. ಆದ್ರೆ ಯಾವುದೇ ಎಕ್ಸ್ಪೆರಿಮೆಂಟ್ ಕೂಡ ಅಷ್ಟೊಂದು ನಮ್ಗೆ ಸಕ್ಸಸ್ ಆಗಿ ಬಂದಿಲ್ಲ. ಆದರೆ ಯಾರಾದರೂ ಮರಣ ಹೊಂದಿದಾಗ ಖಂಡಿತ ನೀವು ಅವರ ಕಣ್ಣುಗಳನ್ನ ದಾನ ಮಾಡಬೇಕು. ಯಾರ್ಯಾರು ಕಣ್ಣುಗಳನ್ನ ದಾನ ಮಾಡ್ಬೋದು ಹೇಳ್ತಾರೆ? ನಮ್ಗೆ ಡಯಾಬಿಟಿಕ್ ಇತ್ತು, BP ಇತ್ತು, ಕಣ್ ಕಾಣಿಸ್ತಾ ಇರ್ಲಿಲ್ಲ, ಕ್ಯಾಟ್ರಾಕ್ಟ್ ಸರ್ಜರಿ ಆಗಿತ್ತು, ಇದೆಲ್ಲ ಏನೂ ಅಲ್ಲ. ಈ ಒಂದು ಇದಕ್ಕೆ ಯಾರು ಬೇಕಾದ್ರೂ ಮಾಡ್ಬೋದು. ಅವರ ಕಾರ್ನಿಯಾ ಸರಿಯಾಗಿರ್ಬೇಕಷ್ಟೇ, ಅದು ಖಂಡಿತ ಇದ್ದೇ ಇರತ್ತೆ. ಕೇವಲ ಇದರಿಂದ ಕಾರ್ನಿಯಾದಿಂದನೇ ಅಲ್ಲ, ಬೇರೆ ಪಾರ್ಟ್ ಕೂಡ, ಈ ಐದು ಬೇರೆ ಪಾರ್ಟ್ಗಳು ಕೂಡ ಬೇಕಾಗುತ್ತೆ. ಏನೇನು ಆಕ್ಸಿಡೆಂಟ್ ಅಲ್ಲಿ ಯಾವುದೋ ಒಂದು ಪಾರ್ಟ್ ಹೋಗಿರುತ್ತೆ, ಕಣ್ಣ ರೆಪ್ಪೆಯಿಂದನೂ ಕೂಡ ಇದು ಉಪಯೋಗ ಆಗುತ್ತೆ. ಆದ್ರಿಂದ ನೀವುಗಳು ದಯವಿಟ್ಟು ಅವ್ರಿಗೆ ಕಣ್ ಕಾಣಿಸ್ತಾ ಇರ್ಲಿಲ್ಲ, ಇನ್ನೇನೋ ಆಗಿತ್ತು, ಆ ಕನ್ನಡಕ ಉಪಯೋಗಿಸ್ತಾ ಇದ್ರು, ಈ ಕನ್ನಡಕ ಉಪಯೋಗಿಸ್ತಾ ಇದ್ರು, ಇದೆಲ್ಲ ಏನೂ ಬೇಡ.
ದಯವಿಟ್ಟು ನೀವು ನಿಮ್ಮ ಹತ್ತಿರದವರಾಗಲಿ ನಿಮ್ಮ ಮನೆಯವರಾಗಲಿ ಯಾರಾದರೂ ಆಗ್ಬೋದು, ಮರಣ ಹೊಂದಿದಾಗ ಹೋಗಿ ನೀವು ಅವರಲ್ಲಿ ವಿನಂತಿಸಿಕೊಳ್ಳಿ. ಹತ್ತಿರದ ಯಾವುದೇ ಒಂದು ಮೆಡಿಕಲ್ ಹಾಸ್ಪಿಟ್ಲ್ ಕೂಡ ನೀವು ಈ ಕಣ್ಣುಗಳನ್ನ ದಾನ ಮಾಡಬಹುದು, ಮತ್ತೆ ಅದರಿಂದ ಆ ಕಣ್ಣುಗಳನ್ನ ದಾನ ಮಾಡ್ಬೋದು ಅಂತ ನೀವು ಕೇಳ್ಕೊಳ್ಳಿ. ನೋಡಿ, ಈಗ ಹತ್ತಿರವಿರುವುದು ನಾರಾಯಣ ನೇತ್ರಾಲಯ. ಇವರು 24x7 ಯಾವಾಗಲೂ ಕೂಡ ಇದಕ್ಕೆ ಸಿದ್ಧರಾಗಿರ್ತಾರೆ. ಮತ್ತೆ ತೆಗೆದುಕೊಂಡಂತಹ ಕಣ್ಣುಗಳನ್ನು ಕೂಡ ಬಹಳಷ್ಟು ಬೇಗ ಗ್ರೇಡ್ ಮಾಡಿ ಅದನ್ನ ಇಬ್ಬರು ಕುರುಡರಿಗೆ ಹಾಕ್ತಾರೆ. ಒಬ್ಬರ ಕಣ್ಣು ಇಬ್ಬರಿಗೆ ಯೂಸ್ ಆಗುತ್ತೆ. ಅದೇ ಪುನೀತ್ ರಾಜ್ಕುಮಾರ್ ಕಣ್ಣು ನಿಮ್ಗೆಲ್ಲರಿಗೂ ಗೊತ್ತಿದೆ, 4 ಜನಕ್ಕೆ ಹಾಕಿದ್ದಾರೆ. ದಯವಿಟ್ಟು ನೋಡಿ, ಇದೊಂದು ನಂಬರನ್ನ ನೀವೆಲ್ಲರೂ ನೋಟ್ ಮಾಡ್ಕೊಳ್ಳಿ. ಏನಂದ್ರೆ, ನಾನು ನನ್ನ ಕಣ್ಣುಗಳನ್ನು ಪ್ಲೆಡ್ಜ್ ಮಾಡಿದ್ದೀನಿ, ದಾನ ಮಾಡಿದ್ದೀನಿ ಅನ್ನುವಂತಹ ಒಂದು ಸರ್ಟಿಫಿಕೇಟ್ ನಿಮಗೆ ಬರುತ್ತೆ. ದಯವಿಟ್ಟೆಲ್ಲ ನೋಟ್ ಮಾಡ್ಕೊಳ್ಳಿ. ದಯವಿಟ್ಟು ದಯವಿಟ್ಟು ನಾನು ನಿಮ್ ಕೈ ಮುಗಿದು ಕೇಳ್ತಾ ಇದ್ದೀನಿ, ಎಲ್ಲ ನಿಮ್ಮ ಮೊಬೈಲ್ ತಗೊಳ್ಳಿ.
ಕಂಪ್ಲೀಟ್ ಮಾಡಿ ಮೇಡಮ್, ರೆಕಾರ್ಡ್ ಆಗುತ್ತೆ, ಕಂಪ್ಲೀಟ್ ಮಾಡಿ.
88884018800. I repeat, 8884018800. ಈ ನಂಬರಿಗೆ ನೀವು ಇದನ್ನ ಮಿಸ್ ಕಾಲ್ ಕೊಡೋದ್ರಿಂದ ನಿಮಗೆ ಒಂದು ಸರ್ಟಿಫಿಕೇಟ್ ಬರುತ್ತೆ. ಈ ಕೆಲವು ಸರಿ ಏನಾಗುತ್ತೆ ಅಂದ್ರೆ, ಅವ್ರು ಬದುಕಿದಾಗ ಹೇಳಲಿಲ್ಲ ನಮಗೆ, ಆದ್ರಿಂದ ಅವ್ರಿಗೆ ವಿಶ್ ಇತ್ತೋ ಇಲ್ವೋ ನಾವು ಮಾಡಲ್ಲ ಅಂತ ಮನೆಯವರು ಹಿಂದೆ ಮುಂದೆ ನೋಡ್ತಾರೆ. ಆದ್ರೆ ನೀವು ಈ ಸರ್ಟಿಫಿಕೇಟ್ ಅನ್ನ ಪಡೆದುಕೊಂಡು ಈ ನಾರಾಯಣ ನೇತ್ರಾಲಯದಿಂದ ನಿಮಗೆ ಸರ್ಟಿಫಿಕೇಟ್ ಬರುತ್ತೆ ಅಂದ ತಕ್ಷಣ ಅಲ್ಲಿಗೆ ಕೊಡ್ಬೇಕು ಅಂತ ಏನಿಲ್ಲ. ಯಾವುದೇ ಹತ್ತಿರದ ಮೆಡಿಕಲ್ ಹಾಸ್ಪಿಟಲ್ ಅವರನ್ನು ರಿಕ್ವೆಸ್ಟ್ ಮಾಡಿದ್ರು ಕೂಡ ಅವ್ರು ಬರ್ತಾರೆ. ಇವತ್ತೊಂದು ದಿನ ಈ ನಮ್ಮ ಸರೋಜಾದೇವಿ ಅವರ ಕುಟುಂಬ ಇಬ್ಬರು ಕುರುಡರ ಬಾಳಿಗೆ ಬೆಳಕಾಗಿದೆ. ಈ ಕುಟುಂಬಕ್ಕೆ ಭಗವಂತನು ಆಯುಸ್ಸು, ಆರೋಗ್ಯ, ಬೆಳಕು ಎಲ್ಲವನ್ನೂ ಕೊಟ್ಟು ಸಲಹಲಿ ಅಂತ ನಾನು ಈ ಮೂಲಕ ಕೇಳ್ಕೊಡ್ತೀನಿ. ಮತ್ತೊಮ್ಮೆ ನಿಮ್ಮೆಲ್ಲರಲ್ಲೂ ಕೇಳ್ಕೊಳ್ತೀನಿ, ದಯವಿಟ್ಟು ನೀವೆಲ್ಲರೂ ಕೂಡ ಕಣ್ಣು ದಾನ ಮಾಡುವಂತಹ ಈ ಪ್ರಕ್ರಿಯೆಯಲ್ಲಿ ತೊಡಗಿಕೊಳ್ಳಿ ಹಾಗೂ ಹುಟ್ಟು ಕುರುಡರ ಬಾಳನ್ನು ನಾವು ಬೆಳಕಾಗಿಸೋಣ.
Okay ma'am. Okay ma'am, thank you.